ಮುಂಬೈ ರೈಲು ದುರಂತದಲ್ಲಿ ಹನ್ನೆರಡು ಜನ ಆರೋಪಿಗಳ ಖುಲಾಸೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬೆ ಹೈಕೋರ್ಟ್ ತೀರ್ಪು ಪ್ರಶ್ನಿಸಿ ಮಹಾರಾಷ್ಟ್ರ ಸರ್ಕಾರ ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದೆ. ಮುಂಬೈಯಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬೆ ಹೈಕೋರ್ಟ್ ತೀರ್ಪು ಪ್ರಕಟ ಮಾಡಿತ್ತು. ಈ ಒಂದು ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ, ಅವರ ಆರೋಪಗಳನ್ನು ಸಿದ್ಧಪಡಿಸೋದಕ್ಕೆ ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಸರಿಯಾದ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಬಾಂಬೆ ಹೈಕೋರ್ಟ್ ಖುಲಾಸೆಗೊಳಿಸಿ ತೀರ್ಪು ಪ್ರಕಟ ಮಾಡಿತ್ತು. ಮಹಾರಾಷ್ಟ್ರ ಸರ್ಕಾರ ಇದೀಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದೆ. ಮಹಾರಾಷ್ಟ್ರ ಸರ್ಕಾರದ ಅರ್ಜಿಯನ್ನ ವಿಚಾರಣೆಗೆ ಕೈಗೆತ್ತಿಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿಗೆ ಕೂಡ ಸೂಚಿಸಿದೆ. ಜುಲೈ ಇಪ್ಪತ್ನಾಲ್ಕಕ್ಕೆ ವಿಚಾರಣೆ ನಡೆಸಲಿದೆ ಸುಪ್ರೀಂ ಕೋರ್ಟ್. ಪ್ರಕರಣ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲವಾಗಿದೆ. ಅಂದರೆ ಪ್ರಾಸಿಕ್ಯೂಷನ್ನು ಈ ಆರೋಪಿಗಳೇನಿದ್ದಾರೆ, ಈ ಆರೋಪಿಗಳ ವಿರುದ್ಧ ಆರೋಪ ಸಾಬೀತುಪಡಿಸುವಲ್ಲಿ ವಿಫಲ ಆಗಿದೆ ಅಂತ ತೀರ್ಪು ಹೊರಹಾಕಿತ್ತು. ಆರೋಪಿಗಳು ಅಪರಾಧ ಮಾಡಿದ್ದಾರೆ ಅಂತ ನಂಬೋದು ತುಂಬಾ ಕಷ್ಟ. ಇವರೇನು ಹೇಳ್ತಾ ಇದ್ದಾರೆ ಕಪೋಲ ಕಲ್ಪಿತ ಮಾತುಗಳು, ಇದೆಲ್ಲವನ್ನ ನೋಡಿದಾಗ ಈ ಒಂದು ವಿಚಾರಗಳನ್ನು ಇಟ್ಕೊಂಡು ಅವರು ಆರೋಪ ಮಾಡಿದ್ದಾರೆ ಅನ್ನುವಂಥದ್ದನ್ನು ಸಾಬೀತುಪಡಿಸೋದು ತುಂಬಾ ಕಷ್ಟ. ಹೀಗಂತ ಬಾಂಬೆ ಹೈಕೋರ್ಟ್ ಹನ್ನೆರಡು ಜನ ಆರೋಪಿಗಳನ್ನ ಖುಲಾಸೆಗೊಳಿಸಿತ್ತು. ಈ ಪ್ರಕರಣದಲ್ಲಿ ಅವರ ಪಾತ್ರ ಇಲ್ಲ ಅಂತ ತೀರ್ಪು ಪ್ರಕಟ ಮಾಡಿತ್ತು. ಇನ್ನು ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಎರಡು ಸಾವಿರದ ಆರರ ಜುಲೈ ಹನ್ನೊಂದರಂದು ಮುಂಬೈ ರೈಲು ದುರಂತ ಸಂಭವಿಸಿತ್ತು. ಈ ರೈಲು ದುರಂತದಲ್ಲಿ ನೂರ ಎಂಬತ್ತೊಂಬತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ರು. ಹನ್ನೊಂದು ನಿಮಿಷದಲ್ಲಿ ರೈಲಿನ ಒಟ್ಟು ಏಳು ಬೋಗಿಗಳಲ್ಲಿ ಸರಣಿ ಸ್ಫೋಟ ಆಗಿತ್ತು. ಪಶ್ಚಿಮ ಉಪನಗರ ರೈಲುಗಳ ಒಟ್ಟು ಏಳು ಬೋಗಿಗಳಲ್ಲಿ ಸರಣಿ ಸ್ಫೋಟವಾಗಿತ್ತು. ಹಾನಿ ಹೆಚ್ಚಳ ಮಾಡೋದಕ್ಕೆ, ಅಂದರೆ ತೀವ್ರವಾಗಿ ಹಾನಿ ಉಂಟಾಗಬೇಕು, ಅತಿ ಹೆಚ್ಚು ಜನ ಸಾಯಬೇಕು ಅಂತ ಪ್ರೆಷರ್ ಕುಕ್ಕರ್ಗಳನ್ನು ಬಳಕೆ ಮಾಡಿಕೊಂಡು ಸ್ಫೋಟ ಮಾಡಲಾಗಿತ್ತು. ಮೊದಲನೆಯ ಬಾಂಬ್ ಸಂಜೆ ಆರು ಗಂಟೆ ಇಪ್ಪತ್ನಾಲ್ಕಕ್ಕೆ ಸಂಭವಿಸುತ್ತೆ. ಎರಡನೆಯದ್ದು ಸಂಜೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸ್ಫೋಟ ಆಗುವ ಹಾಗೆ ಇರಿಸಲಾಗಿತ್ತು. ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಹನ್ನೆರಡು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ವಿಚಾರಣಾ ಕೋರ್ಟ್ ಹನ್ನೆರಡು ಜನ ದೋಷಿಗಳು ಅಂತ ತೀರ್ಪು ಕೊಟ್ಟಿತ್ತು. ಫೈಸಲ್ ಶೇಖ್, ಆಶಿಫ್ ಖಾನ್, ಕಮಲ್ ಅನ್ಸಾರಿ, ಎಹತೆಶಾಮ್ ಸಿದ್ದುಕಿ, ನವೀದ್ ಖಾನ್ಗೆ ಮರಣದಂಡನೆ ವಿಧಿಸಿತ್ತು ನ್ಯಾಯಾಲಯ. ಮೊಹಮ್ಮದ್ ಸಾಜಿದ್ ಅನ್ಸಾರಿ, ಮೊಹಮ್ಮದ್ ಅಲಿ, ಡಾಕ್ಟರ್ ತನ್ವೀರ್ ಅನ್ಸಾರಿ, ಮಜೀದ್ ಶಫಿ, ಮಜುಮಿಲ್ ಶೇಖ್, ಸೊಹೆಲ್ ಶೇಖ್, ಜಮೀರ್ ಶೇಖ್ಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇನ್ನು ಈ ಒಂದು ತೀರ್ಪಿನ ವಿರುದ್ಧ ಬಾಂಬೆ ಹೈಕೋರ್ಟ್ ಮೆಟ್ಟಿಲೇರಿದ್ರು ಆರೋಪಿಗಳು. ಶಿಕ್ಷೆಯನ್ನ ರದ್ದುಪಡಿಸಬೇಕು ಅಂತ ಬಾಂಬೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಬಾಂಬೆ ಹೈಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎಲ್ಲವೂ ಆಯಿತು. ಇದಾದ ನಂತರ ಬಾಂಬೆ ಹೈಕೋರ್ಟ್ ಹೇಳಿದ್ದು, ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಸಾಕ್ಷ್ಯಾಧಾರಗಳು ಎಲ್ಲಿದ್ದಾವೆ, ಈ ಆರೋಪಿಗಳು ಆರೋಪಿ ಅಂತ ಸಾಬೀತುಪಡಿಸೋದಕ್ಕೆ ಪ್ರಾಸಿಕ್ಯೂಷನ್ಗೆ ಸಾಧ್ಯವಾಗಿಲ್ಲ ಅಂತ ಹೈಕೋರ್ಟ್ ತೀರ್ಪು ಪ್ರಕಟಿಸಿದೆ.
ಹನ್ನೆರಡು ಜನ ಆರೋಪಿಗಳನ್ನು ಖುಲಾಸೆಗೊಳಿಸಿತ್ತು. ಇದೀಗ ಮಹಾರಾಷ್ಟ್ರದ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ.
ग्यारह जुलाई दो हज़ार छह को एक साथ मुंबई की लोकल ट्रेन्स में सात ट्रेन्स में बॉम्ब ब्लास्ट हुआ था। एक सौ नवासी लोग मारे गए थे, आठ सौ चौबीस घायल हुए थे। आतंकवाद की घटना थी। तब की सरकार ने एस I T का गठन किया, चार्जशीट हुई। विशेष अदालत ने बारह लोगों को दोषी पाया, पांच को मृत्युदंड और सात को उम्र कैद। अब हाई कोर्ट ने उन सबको बरी कर दिया है। महाराष्ट्र के मुख्यमंत्री ने अपने बयान में कहा है कि यह निर्णय शॉकिंग है। उन्होंने यह भी कहा है कि सुप्रीम कोर्ट में अपील करेंगे। जो इस निर्णय पर खुशी मना रहे हैं, मैं उनसे कहना चाहता हूं कि यह अंतिम फैसला नहीं है, वो अभी होना है।